ಈ ಕಾರ್ಯಕ್ರಮ ಬಹಳ 9 ಗಂಟೆಗೆ ಕಾರ್ಯಕ್ರಮ ಶುರುವಾದರೆ ಮಧ್ಯಾಹ್ನ 12ರಿಂದ 12:30ವರೆಗೂ ಮಹಾಪ್ರಸಾದ ನಡೆಯುವವರೆಗೂ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರುತ್ತೆ. ಊರಿನ ಒಂದು ಮಳೆ ಬೆಳೆ ಎಲ್ಲ ಚೆನ್ನಾಗಿ ಒಂದು ಸಮೃದ್ಧಿಯಾಗಿ ಒಂದು ಆರೋಗ್ಯ ನೀಡಲಿ ಅಂತೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಒಂದು ಹೋಮದ ಮುಖಾಂತರ ಊರಿನ ಎಲ್ಲ ಜನರಿಗೂ ಈ ಮಾಹಿತಿನ ತಿಳಿಸ್ತಾ ಇದ್ದೀವಿ. 16ನೇ ತಾರೀಕು ಸಂಜೆ 7 ಗಂಟೆಗೆ ಸರಿಯಾಗಿ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಇದೆ. ಧರ್ಮೇಂದ್ರ ಅವರು ಒಂದು ಧ್ವಜಾರೋಹಣವನ್ನು ನೆರವೇರಿಸಿ ಆ ಜಾಲಾರಿ ಗಂಗಮ್ಮ ತಾಯಿ ಮತ್ತು ಧರ್ಮರಾಯಿ ದ್ರೌಪದಮ್ಮನ ಒಂದು ವಿಗ್ರಹ ಇಟ್ಟು ಒಂದು ಪೂಜೆ ಕಳಶ ಸ್ಥಾಪನೆ ಮಾಡಿ, ಆ ಕಳಶ ಸ್ಥಾಪನೆ ಮಾಡಿದ ನಂತರ ಧ್ವಜಾರೋಹಣ ಮಾಡಿ ಆ ಕರಗ ಮಹೋತ್ಸವನ ಬುಧವಾರದಿಂದ ಒಂದು ಪ್ರಾರಂಭೋತ್ಸವ ಮಾಡ್ತೀವಿ. ಇದೇ ರೀತಿ ಗುರುವಾರ 17ನೇ ತಾರೀಕು ಅಯ್ಯಪ್ಪ ಸ್ವಾಮಿ ದೇವಾಲಯದಿಂದ ಹಸಿ ಕರಗ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಕೊಂಡಿದ್ವಿ. ಅಲ್ಲಿಂದ ಒಂದು ರಾಜಬೀದಿಗಳಲ್ಲಿ ಮುಖಾಂತರ ಬಂದು ಒಂದು 7 ಗಂಟೆ 8 ಗಂಟೆಗೆ ಸ್ಟಾರ್ಟ್ ಆದ್ರೆ ಮಿನಿಮಮ್ ಒಂದು 10 ಗಂಟೆ ದೇವಸ್ಥಾನ ಹತ್ರಕ್ಕೆ ತಲುಪೋದಕ್ಕೆ ಒಂದು ವ್ಯವಸ್ಥೆ ಹಸಿ ಕರಗ ನೆರವೇರಿಸ್ತೀವಿ. ಇದೇ ರೀತಿ 18ನೇ ತಾರೀಕು ಊರಿನ ಜಾಲಾರಿ ಗಂಗಮ್ಮ ತಾಯಿ ದೇವಸ್ಥಾನದ ಬೆಳಗ್ಗೆ 7ರಿಂದ ರಾತ್ರಿ ಒಂದು 9 ಗಂಟೆಯಿಂದ 10 ಗಂಟೆವರೆಗೂ ಜಾತ್ರೆ ಕಾರ್ಯಕ್ರಮ ಇರುತ್ತೆ. ಆ ಜಾತ್ರೆ ಕಾರ್ಯಕ್ರಮ ಸುಮಾರು ಬೆಳಗ್ಗೆಯಿಂದ ತಂಬಿಟ್ಟು ತಂದು ಸುಮಂಗಲಿಯರೆಲ್ಲ ಆ ತಂಬಿಟ್ಟನ್ನ ತಾಯಿಗೆ ಒಂದು ಆರತಿ ಮುಖಾಂತರ ಅರ್ಪಿಸಿ, ಧರ್ಮರಾಯರ ಮತ್ತು ದ್ರೌಪದಮ್ಮಗೆ ಒಂದು ಅರ್ಪಿಸಿ ಆ ಕಾರ್ಯಕ್ರಮ ಒಂದು ಊರಿನ ಜಾತ್ರೆ ನಡೆಯುತ್ತೆ. ಇದೇ ರೀತಿ ಸಪ್ತ ಕಲಶ ಕರಗ ಅಂತೇಳಿ ಆ ಕಲಶ ಕರಗ 7 ಗಂಟೆಗೆ ಪ್ರಾರಂಭ ಆಗುತ್ತೆ. 7 ಗಂಟೆಗೆ ಸ್ಟಾರ್ಟ್ ಆದ್ರೆ ಅದನ್ನು ಹೆಚ್ಚು ಕಮ್ಮಿ ಒಂದು 8ರಿಂದ 8:30ಗೆ ಮುಕ್ತಾಯ ಆಗುತ್ತೆ. ಇದೇ ರೀತಿ ಬೆಳಗ್ಗೆ ಶನಿವಾರ 19/4/2025ರಂದು ಬೆಳಗ್ಗೆ ಒಂದು ಶ್ರೀ ಧರ್ಮೇಂದ್ರ ಅವರಿಗೆ ಕನಕ ಅವರು ಧರ್ಮೇಂದ್ರ ಅವರಿಗೆ ಬಳೆ ಶಾಸ್ತ್ರ ಅಂತೇಳಿ ಬಳೆ ಶಾಸ್ತ್ರ ಮಾಡಿ ಅವರಿಗೆ ಅರಿಶಿನ ಕುಂಕುಮ ಬಳೆ ಇದನ್ನೆಲ್ಲ ತೊಡಿಸಿ ಅದನ್ನ ಒಂದು ಶಾಸ್ತ್ರೋಕ್ತವಾಗಿ ನೆರವೇರಿಸಿ ಆ ಕಾರ್ಯಕ್ರಮ ಮಧ್ಯಾಹ್ನ ಒಂದು 12 ಗಂಟೆಗೆ ಧರ್ಮರಾಯರ ಮತ್ತು ದ್ರೌಪದಮ್ಮನವರ ಕಲ್ಯಾಣೋತ್ಸವ ಅಂತೇಳಿ ಒಂದು ಕಾರ್ಯಕ್ರಮ ಇರುತ್ತೆ. ಒಂದು ಸುಮಾರು 12 ಗಂಟೆಗೆ ಸ್ಟಾರ್ಟ್ ಆದ್ರೆ ಒಂದು 12:30ರಿಂದ 1 ಗಂಟೆಗೆ ಮುಕ್ತಾಯ ಆಗುತ್ತೆ. ಇದೇ ರೀತಿ ಹೂವಿನ ಕರಗ, ಆ ಹೂವಿನ ಕರಗ ಸಂಜೆ ಈ ಸತಿ ನಾವು ಆದಷ್ಟು ಬಿಸಿಲು ಬಹಳ ಇರೋದ್ರಿಂದ 9 ಗಂಟೆಗೆ ಧರ್ಮರಾಯರ ಕರಗ ನಾವು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ವಿ. 9 ಗಂಟೆಗೆ ಧರ್ಮೇಂದ್ರ ಅವರಿಂದ ಕರಗ ಸ್ಟಾರ್ಟ್ ಆಗುತ್ತೆ. ಆ 9 ಗಂಟೆಗೆ ಸ್ಟಾರ್ಟ್ ಆದ್ಮೇಲೆ ಇಡೀ ಊರಿನ ಬೀದಿಗಳು ಪ್ರತಿಯೊಂದು ಒಂದು ಪೂಜೆ ತಗೊಂಡು ಆ ಪೂಜೆ ನೆರವೇರಿಸಿ ಇಡೀ ಎಲ್ಲಾ ರೀತಿ ಯಾವ ಊರಿನೆಲ್ಲ ಯಾವ ಬೀದಿ ಇರ್ಬೇಕು ಆ ರೀತಿ ಎಲ್ಲ ಓಡಾಡಿ ಒಂದು ಪೂಜೆ ಕಾರ್ಯಕ್ರಮ ನೆರವೇರಿಸ್ಕೊಂಡು ಹೋಗುತ್ತೆ. ಸುಮಾರು ವಾದ್ಯಗೋಷ್ಠಿಗಳು ಒಂದು 3-4 ಕಡೆ ನೆಲೆಸಿ ರಸ್ತೆ, MG ರಸ್ತೆ, ಸಂತೆ ಮಾರ್ಕೆಟು ಹಾಗೂ ಟೌನಲ್ಲು, ಬಸ್ ಸ್ಟ್ಯಾಂಡ್ ಆಮೇಲೆ ಸಾಸು ಚಿನ್ನಮ್ಮ ಅಂತ ಹರಕತೆ ಒಂದು ಮೂರ್ತಿ ನರಸಿಂಹ ವಿಭಾಗ, ಸುಮಾರು ಕಡೆಗಳ ಹೆಸರುಬೇಳೆ ಪಾನಕ, ಅನ್ನ ಸಂತರ್ಪಣೆ ಅದು ಸುಮಾರು ಒಂದು ನೂರಾರು ಕಡೆ ನಡೆಯುತ್ತೆ. ಎಲ್ಲ ದೇವಸ್ಥಾನಗಳು ವಿದ್ಯುತ್ ದೀಪಾಲಂಕಾರ, ಊರಿನ ಎಲ್ಲಾ ಕಡೆ ದೀಪಾಲಂಕಾರ ಮಾಡಿ ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ಒಂದು ಧರ್ಮೇಂದ್ರ ಅವರ ಕಡೆಯಿಂದ ಕರಗ ಮಹೋತ್ಸವ ನೆರವೇರುತ್ತೆ. ಇದೇ ರೀತಿ ಭಾನುವಾರ ಒಂದು ರಾತ್ರಿ ಒಂದು ಸುಮಾರು ಟೈಮ್ಗೆ ಆ ಕರಗ ಇಳಿಸೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಂಡು ಅಗ್ನಿಕುಂಡ ಪ್ರವೇಶ ಆಗುತ್ತೆ. ಅಗ್ನಿಕುಂಡ ಪ್ರವೇಶ ಆದ ನಂತರ ಭಾನುವಾರ ರಾತ್ರಿ, ಸೋಮವಾರ 21ನೇ ತಾರೀಕು ಸಂಜೆಗೆ 4 ಗಂಟೆಗೆ ವಸಂತೋತ್ಸವ ಅಂತ ವಂಕೆ ಕರಗ ಅಂತೇಳಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದು ಸುಮಾರು ಒಂದು 4ರಿಂದ 5 ಗಂಟೆ 5:30ವರೆಗೂ ಆ ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮ ಸೋಮವಾರದಿಂದ ಪ್ರಾರಂಭ ಆದ್ರೆ ಸುಮಾರು ಬರೋ ಸೋಮವಾರವರೆಗೂ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ 8 ದಿನಗಳ ಕಾಲ ವಿಜೃಂಭಣೆಯಿಂದ ನೆರವೇರುತ್ತೆ. ಆ ಕಾರ್ಯಕ್ರಮಕ್ಕೆ ಇಡೀ ಊರಿನ ಜನ ಅಲ್ದಿರ ಎಲ್ಲ ನಮ್ಮ ಆಂಧ್ರ, ತಮಿಳುನಾಡು ಮತ್ತು ನಮ್ಮ ಕರ್ನಾಟಕ ಸುತ್ತಮುತ್ತ ಪ್ರದೇಶಗಳಿಂದ ಎಲ್ಲ ಆಗಮಿಸ್ತಾರೆ. ಎಲ್ಲ ಆಗಮಿಸಿ ಎಲ್ಲರಿಗೂ ರೀತಿಯ ಒಂದು ಪ್ರಸಾದ ಸಿಗುತ್ತೆ, ಎಲ್ಲ ಒಂದು ವ್ಯವಸ್ಥೆ ಇರುತ್ತೆ. ಎಲ್ಲ ರೀತಿಯ ಒಂದು ಸುವ್ಯವಸ್ಥೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರುತ್ತೆ. ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮ ಬಂದು ಅತಿ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮನ ರೀತಿ ರೀತಿ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು. ನಮ್ಮ ಗೌರವ ಸಂಘದ ಅಧ್ಯಕ್ಷರಾದಂತಹ ಗಂಗಾಧರಮೂರ್ತಿ ಅವರು ಕೊಟ್ಟಿದ್ದಾರೆ. ಮತ್ತೆ ಗೌರವ ಸ್ವಾಮಿ ಟ್ರಸ್ಟ್ನ ಕಾರ್ಯದರ್ಶಿಗಳು ಮತ್ತೆ ಅಧ್ಯಕ್ಷರಾದಂತಹ ನಮ್ಮ ಸುದರ್ಶನ್ ಅವರು ಬಂದಿದ್ದಾರೆ. ನಮ್ಮ ಮಾಜಿ ನಗರಸಭೆ ಸದಸ್ಯರಾದಂತಹ ಮೊಬೈಲ್ ಬಾಬು ಅವರು ಬಂದಿದ್ದಾರೆ. ಈ ಕರಗದ ಸಮಿತಿಯ.